ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾನು compost ಮಾಡೋದನ್ನ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಈ ಮೂರು ಬಿನ್ಗಳಲ್ಲಿ ನೀವೇನ್ ನೋಡ್ತಾ ಇದ್ದೀರಾ compost. ನಾನು ಕಳೆದ ಕೆಲವು ತಿಂಗಳುಗಳಿಂದ compost ಮನೇಲೆ ಕಿಚನ್ ವೇಸ್ಟ್ ಎಲ್ಲ ಏನಿದೆ ಅದನ್ನ ಸುಮ್ಮನೆ ಕಸ ಕೆಸೆಯೋದ್ರ ಬದಲು ಮನೇಲೇನೆ compost ಅನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದೇ compost ಅನ್ನ ಗಿಡಗಳಿಗೂ ಕೂಡ ಬಳಸ್ತಾ ಇದ್ದೀನಿ. ಇದರಿಂದ ನಾವು ಗೊಬ್ಬರ ತಗೊಳ್ಳೋ ಕೆಲಸನೂ ಕೂಡ ಕಡಿಮೆ ಆಗತ್ತೆ. ಹಾಗೆ ನಾವು ಹಾಕಿರೋ ಹಸಿ ಕಸನ್ನ compost ಮಾಡೋ ಜವಾಬ್ದಾರಿ ಅಥವಾ ಒಂದು ಅದರ ಬರ್ಡನ್ ಕೂಡ ಇನ್ನೊಬ್ಬರ ಮೇಲೆ ಬೀಳಲ್ಲ. ಈಸಿಯಾಗಿ ನಮ್ಮನೆ ಕಸನ ನಾವೇ ಸಾಲ್ವ್ ಮಾಡ್ಕೋಬಹುದು. ಹಾಗೆ ಇದರ ಇನ್ನೊಂದು ಅಡಿಷನಲ್ ಬೆನಿಫಿಟ್ ಏನು ಅಂತಂದ್ರೆ, ಯಾವಾಗಪ್ಪ ಹಸಿ ಕಸ ತಗೊಂಡು ಹೋಗೋಕ್ ಬರ್ತಾರೆ ಅಂತ ನಾವು ಕಾಯೋ ಕೆಲ್ಸನೂ ಕೂಡ ಇರಲ್ಲ. ಇಲ್ಲ ಆಲ್ ಆಫ್ ಎ ಸಡನ್ ನಾವೆಲ್ಲರೂ ಟ್ರಾವೆಲ್ ಮಾಡ್ಬೇಕಾಗಿ ಬಂದಾಗ ಕಸ ಏನಪ್ಪ ಮಾಡೋದು ಅನ್ನೋ ಚಿಂತೆನೂ ಕೂಡ ಇರಲ್ಲ. ಸುಲಭವಾಗಿ ಸಿಂಪಲ್ ಆಗಿ ಮನೆಯಲ್ಲೇನೆ ನಾವು ಹಸಿ ಕಸನ compost ಮಾಡ್ಕೋಬಹುದು. ನಮ್ಮನೇಲಿ ನಾವು 4 ಜನ ಇರೋದು, ಬಟ್ ಕಿಚನ್ ಇಂದ ಪ್ರೊಡ್ಯೂಸ್ ಆಗೋ ವೇಸ್ಟ್ ಏನಿದೆ, 4 ಜನರ ಅಡಿಗೆ ಮಾಡಿ ನಂತರ ಪ್ರೊಡ್ಯೂಸ್ ಆಗೋ ವೇಸ್ಟ್ ಏನಿದೆ, ಈಸಿಯಾಗಿ ಇದು 3 ಕಂಟೈನರ್ಸ್ಗಳಲ್ಲಿ ಮ್ಯಾನೇಜ್ ಆಗತ್ತೆ. ಹಾಗೆ ಒಂದು ಈ ಕಂಟೈನರ್ಸ್ ನಾವು ರೆಡಿ ಮಾಡ್ಕೋಬೇಕು ಅಂತಂದ್ರೆ ಫಸ್ಟ್ ಆ ಕಂಟೈನರ್ಗೆ ಹೋಲ್ಸು, ಏರ್ ಸರ್ಕ್ಯುಲೇಷನ್ಸ್ ತುಂಬಾನೇ ಮುಖ್ಯ ಆಗಿರತ್ತೆ. ಹೋಲ್ಸ್ ಗಳನ್ನ ನಾವು ಅದಕ್ಕೆ ಮಾಡ್ಲೇಬೇಕಾಗತ್ತೆ. ಇಲ್ಲ ಅಂತಂದ್ರೆ ಏನಾಗುತ್ತೆ, ಈಸಿಯಾಗಿ ಗೊಬ್ಬರ ರೆಡಿ ಆಗಲ್ಲ, ಸ್ವಲ್ಪ ಡಿಲೇ ಆಗತ್ತೆ.
ನಾನಿಲ್ಲಿ ಕಂಟೈನರ್ಸ್ಗಳನ್ನು ವುಡ್ ಇಂಡಸ್ಟ್ರಿನಲ್ಲಿ ಅಡೆಸಿವ್ ಕಂಟೈನರ್ಸ್ ಬರುತ್ತಲ್ಲ 50 kgದು, ಅದನ್ನು ತೊಗೊಂಡು ಬಂದು ರೀಯೂಸ್ ಮಾಡಿದ್ದೀನಿ. ನೀವು ಅದರ ಬದಲು ಯಾವುದೇ ಬಿಗ್ ಕಂಟೈನರ್ಸನ್ನು ಕೂಡ ಉಪಯೋಗಿಸ್ಕೋಬಹುದು. ಇದಾದರೆ ಗಟ್ಟಿಯಾಗಿರುತ್ತೆ, ಬಾಳಿಕೆ ಬರುತ್ತೆ. 500 ರೂಪಾಯಿಗೆಲ್ಲ ನಂಗೆ 3 ಕಂಟೈನರ್ ಸಿಕ್ಕಿತ್ತು. ವುಡ್ ಇಂಡಸ್ಟ್ರೀಸ್ ಇರುತ್ತಲ್ಲ, ವುಡ್ ಫ್ಯಾಕ್ಟ್ರೀಸ್ಗಳು, ಅವ್ರ ಹತ್ರ ನಾವು ರಿಕ್ವೆಸ್ಟ್ ಮಾಡಿದ್ರೆ ಅಡೇಸಿವ್ ಖಾಲಿ ಆದಮೇಲೆ ಆ ಖಾಲಿ ಬಿನ್ಗಳನ್ನು ನಮಗೆ ಕೊಡ್ತಾರೆ. ನಾನು ಇದರಲ್ಲಿ ಹೋಲ್ಸ್ಗಳನ್ನು ಮಾಡಿದ್ದೀನಿ, ಸೈಡಲ್ಲಿ ಹಾಗೆ ಕೆಳಗಡೆ. ಸೈಡಲ್ಲಿ ಏನಿದೆ 3 mm ಅಷ್ಟು ಹೋಲ್ಸ್ಗಳನ್ನು ಮಾಡಿದ್ದೀನಿ. ಡ್ರಿಲ್ಲಿಂಗ್ ಮಷಿನಲ್ಲಿ ಈಸಿಯಾಗಿ ನಾವು ಡ್ರಿಲ್ ಮಾಡ್ಕೋಬಹುದು. ಇಲ್ಲಾಂದರೆ ಬಿಸಿ ಇರೋದು ಯಾವ್ದಾದ್ರು ಒಂದು ಕಬ್ಬಿಣದ ಸರಳನ್ನು ಕಾಯಿಸಿ ಇಟ್ಟರೂ ಕೂಡ ಹೋಲ್ಸ್ಗಳನ್ನು ಮಾಡ್ಕೋಬಹುದು. ಡ್ರಿಲ್ಲಿಂಗ್ ಮಷಿನಲ್ಲಾದರೆ ಈಸಿಯಾಗಿ ಆಗುತ್ತೆ. ಸ್ವಲ್ಪ ಕಬ್ಬಿಣದ ಸರಳಗಳಲ್ಲಾದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಮಾಡೋದಕ್ಕೆ. ಆದರೆ ಸುಲಭವಾಗಿ ಮನೆಯಲ್ಲೇ ನಾವು ಹೋಲ್ಸ್ಗಳನ್ನು ಮಾಡ್ಕೋಬಹುದು. ಸೈಡೆಲ್ಲ ಏರ್ ಸರ್ಕ್ಯುಲೇಷನ್ ತುಂಬಾ ಮುಖ್ಯ ಗೊಬ್ಬರ ಮಾಡುವಾಗ. ಹಾಗಾಗಿ ಏರ್ ಪಾಸ್ ಆಗೋದಕ್ಕೆ ಅಂತ ತುಂಬ ದೊಡ್ಡ ಹೋಲ್ಸ್ಗಳಾದರೂ ಕೂಡ ಏನಾಗುತ್ತೆ ಅಂತಂದರೆ ಅದರಲ್ಲಿ ಹುಳುಗಳೆಲ್ಲ ಸೇರ್ಕೊಳ್ಳೋ ಚಾನ್ಸಸ್ ಇರುತ್ತೆ. 3 mm ಆದರೆ ಅದರಿಂದ ಹುಳುಗಳು ಆಚೆ ಹೋಗೋದು ಇಲ್ಲ, ಒಳಗಡೆ ಬರೋದು ಕೂಡ ಇಲ್ಲ. ಈಸಿಯಾಗಿ ಗೊಬ್ಬರನ ನಾವು ಬಾಲ್ಕನಿಗಳಲ್ಲೇ ಬೇಕಿದ್ರೂ ಇಟ್ಕೋಬೋದು. ಕೆಳಗಡೆ ಮಾತ್ರ 5 mm ಹೋಲ್ಸು ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೀನಿ, ಯಾಕೆಂದರೆ ಅದರಲ್ಲಿ ಔಟ್ಲೆಟ್ ಆಚೆ ಬರುತ್ತೆ ನೀರು, ಅದನ್ನು ಕಲೆಕ್ಟ್ ಮಾಡೋಕ್ಕೆ ಅಂತ. ಮೇನಾಗಿ ಗೊಬ್ಬರ ಮಾಡೋದಕ್ಕೆ ಬೇಕಾಗಿರೋದು ಕಿಚನ್ ವೇಸ್ಟು, ಜೊತೆಗೆ ಸ್ವಲ್ಪ ಹಳೆ compost, ಒಣಗಿರೋ ಎಲೆಗಳು, ಬ್ರೌನು ಗ್ರೀನು, ಜೊತೆಗೆ ಸ್ಟಾರ್ಟ್ ಮಾಡಿಕೊಡೋದಕ್ಕೆ ಸ್ವಲ್ಪ ಹಳೆ compost, ಅಷ್ಟೇ ಮೇನಾಗಿ ಬೇಕಾಗಿರೋದು ಇದನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕೆ. ಈ ರೀತಿ ಫಸ್ಟು ಬಾಟಮಲ್ಲಿ ನಾನು ಕೆಳಗಡೆ ಏನಿದೆ ಒಣಗಿರೋ ಎಲೆಗಳನ್ನು ಹಾಕ್ಕೊಳ್ತೀನಿ. ಒಣಗಿರೋ ಎಲೆನೂ ಕೂಡ ನಾನು ಪಾರ್ಕಿಂದ ತೊಗೊಂಬಂದು ತುಂಬಿಸಿಟ್ಕೊಂಡಿದ್ದೀನಿ. ಒಂದು ಬಿನ್ ಪೂರ್ತಿ ಎಲೆಗಳನ್ನು ತುಂಬಿಸಿಟ್ಕೊಂಡಿದ್ದೀನಿ. ಅವ್ರು ಹೇಗೋ ಅದನ್ನ ವೇಸ್ಟ್ ಆಗುತ್ತೆ ಪಾರ್ಕಲ್ಲಿ, ಅದನ್ನ ಗುಡಿಸಿ ಎಲ್ಲಾದರೂ ಅದನ್ನ ಸುಟ್ಟು ಹಾಕ್ತಾರೆ, ಇಲ್ಲ ಸೈಡಿಗೆಲ್ಲೋ ತೊಗೊಂಡೋಗಿ ಹಾಕ್ತಾರೆ. ಅದ್ರ ಬದಲು ನಾವು ಅವ್ರು ಕೇಳಿದರೆ ಕೊಡ್ತಾರೆ.
ಜೊತೆಗೆ ಸ್ವಲ್ಪ ಹಳೆ ಕಾಂಪೋಸ್ಟನ್ನು ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಹಳೆ compost, ವರ್ಮಿ compost ಯಾವುದು ಇರಲಿಲ್ಲ ಅಂತಂದರೆ ನೀವು ಇದರ ಬದಲಾಗಿ ಏನು ಸ್ವಲ್ಪ ಸಗಣಿ ನೀರನ್ನು ಸೇರಿಸ್ಬೋದು. ಹಸಿ ಸಗಣಿ ಇರುತ್ತಲ್ಲ, ಅದನ್ನು ಸೇರಿಸ್ಬೋದು. ಇಲ್ಲಾಂದರೆ ಮಜ್ಜಿಗೆನೂ ಕೂಡ ಸೇರಿಸ್ಬೋದು ಮೈಕ್ರೋಬ್ಸಿಗೆ. ಹುಳಿ ಮಜ್ಜಿಗೆನಲ್ಲೂ ಮೈಕ್ರೋಬ್ಸ್ ಇರುತ್ತೆ. ಹಸಿ ಕಸ, ಕಿಚನಿಂದ ಬಂದಿರೋ ವೇಸ್ಟ್ ಏನಿರುತ್ತೆ, ಹಸಿ ಕಸಗಳು, ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆ, ಪೂಜೆಗೆ ಬಳಸಿದ ಹೂವು, ಸೋಸಿರುವಂಥ ಟೀ ಪುಡಿ, ಕಾಫಿ ಪುಡಿ, ಇವೆಲ್ಲನೂ ಕೂಡ ಕಿಚನ್ ವೇಸ್ಟನ್ನು ನಾವು compost ಮಾಡ್ಕೋಬೋದು. ಬರೀ ತೆಂಗಿನಕಾಯಿ ಕರಟ ಮಾತ್ರ ನಾನು ಕಾಂಪೋಸ್ಟಿಗೆ ಹಾಕಲ್ಲ, ಅದನ್ನು ಸಪ್ರೇಟಾಗಿ ಸ್ಟೋರ್ ಮಾಡಿಟ್ಟು ಯಾರಿಗಾದರೂ ಹತ್ತಿರದಲ್ಲಿ ಒಲೆ ಉರಿಸೋರಿಗೆ ಅದನ್ನ ಕೊಡ್ತೀನಿ. ಅದು ಬಿಟ್ಟು ಮಿಕ್ಕಿರೋ ಕಸ ಎಲ್ಲ ಸಾಮಾನ್ಯವಾಗಿ compost ಆಗುತ್ತೆ. ಕೆಲವೊಂದಿಷ್ಟು ತುಂಬ ಲಾಂಗ್ ಡ್ಯೂರೇಷನ್ ತೊಗೊಳುತ್ತೆ ಅನ್ನುವಂಥದ್ದನ್ನ ನಾವು ಸಪ್ರೇಟಾಗಿ compost ಮಾಡ್ಬೋದು. ಸಾಮಾನ್ಯವಾಗಿ ಇವೆಲ್ಲ ದಿನನಿತ್ಯ ಬಳಸುವಂಥ ಏನು ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಎಲ್ಲ ಇರುತ್ತಲ್ಲ, ಅದೆಲ್ಲ ಸುಲಭವಾಗಿ ಒಂದು 3-4 ತಿಂಗಳಲ್ಲೆಲ್ಲ compost ಆಗಿಬಿಡುತ್ತೆ. ಮೇಲಿಂದ ಒಣಗಿರೋ ಎಲೆನೇ ಮುಚ್ತೀನಿ. ಒಣಗಿರೋ ಎಲೆ ಇಲ್ಲ ಅಂತಂದರೆ ನೀವು ಮಣ್ಣನ್ನು ಕೂಡ ಮುಚ್ಚಬಹುದು ಮೇಲಿಂದ. ನೆಲದಲ್ಲಿ ನೀವು compost ಮಾಡ್ತೀರಾ ಅನ್ನೋ ಹಾಗಿದ್ರೆ ಮಣ್ಣಿನ ಲೇಯರನ್ನು ಮುಚ್ಚಬಹುದು. ಆದರೆ ನಮಗೇನಾಗುತ್ತೆ, ಕಂಟೈನರ್ಸಲ್ಲಿ ಮಾಡುವಾಗ ನಾವು ಆಗಾಗ ಇದನ್ನೊಮ್ಮೆ ಮಿಕ್ಸ್ ಮಾಡಿ ಕೊಡಬೇಕಾಗತ್ತೆ. ಮಣ್ಣು ಹಾಕಿದಾಗ ಮಿಕ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಕಂಟೈನರ್ಸ್ನ ಎತ್ತೋದಕ್ಕೆ ಭಾರ ಆಗುತ್ತೆ. ಹಾಗಾಗಿ ಆದಷ್ಟು ಮಣ್ಣಿನ ಬದಲು ಒಣಗಿರೋ ಎಲೆನ ಉಪಯೋಗಿಸಿದ್ರೆ ಉತ್ತಮ ಆಗಿರುತ್ತೆ. ಆ ಒಣಗಿರೋ ಎಲೆಯಲ್ಲಿರೋ ಅಂಶಗಳು ಸೇರ್ಕೊಳ್ಳುತ್ತೆ, ತರಕಾರಿ ಹಣ್ಣಿನ ಸಿಪ್ಪೆಗಳಲ್ಲಿರೋ ಅಂಶಗಳು ಸೇರ್ಕೊಳ್ಳುತ್ತೆ. ತುಂಬಾ ಒಂದು ಗೊಬ್ಬರ ಏನಿದೆ ಫಲವತ್ತಾಗಿ ಬರುತ್ತೆ. ಒಂದೊಂದಾಗಿ ಲೇಯರ್ ಹಾಕ್ತಾ ಹೋಗೋದು. ಒಣಗಿರೋ ಎಲೆಗಳು, ಅದ್ರ ಮೇಲೆ ಹಸಿ ಕಸ. ಒಣಗಿರೋ ಎಲೆ ಬದಲು ನಾನು ಹೇಳಿದಾಗೆ ಮಣ್ಣನ್ನು ಉಪಯೋಗಿಸ್ಬೋದು, ಇಲ್ಲಾಂದರೆ ಕೋಕೋಪೀಟನ್ನು ಕೂಡ ಉಪಯೋಗಿಸ್ಬೋದು. ಕೋಕೋಪೀಟನ್ನು ಕೂಡ ನಾನು ಸ್ವಲ್ಪನೇ ಸ್ವಲ್ಪ ಇಲ್ಲಿ ತೋರಿಸೋದಕ್ಕೆ ಅಂತ ಉಪಯೋಗಿಸಿದ್ದೀನಿ. ನಾನು ಸಾಮಾನ್ಯವಾಗಿ ಕೋಕೋಪೀಟನ್ನು ಪ್ರತಿನಿತ್ಯ ಬಳಸಲ್ಲ.
ಹಾಗೆ ಇಲ್ಲಿ compost, ಹಳೆ ರೆಡಿ ಇರೋ ಕಾಂಪೋಸ್ಟನ್ನು ಕೂಡ ಅಷ್ಟೇ, ಒಮ್ಮೆಗೆ ಅಥವಾ ಎರಡು ಸರಿ ನೀವು ಹಸಿ ಕಸ ಹಾಕಿದಾಗ ಸೇರಿಸಿದ್ರೆ ಸಾಕು. ಅದಾದ ಮೇಲೆ ಏನಿದ್ರು ಮತ್ತೆ ಮತ್ತೆ ಕಾಂಪೋಸ್ಟನ್ನು ಅದಕ್ಕೆ ಹಳೆ ಕಾಂಪೋಸ್ಟನ್ನು ಸೇರಿಸ್ತಾ ಇರಬೇಕಾದ ಅಗತ್ಯ ಇಲ್ಲ, ಅಥವಾ ಸಗಣಿ ನೀರನ್ನಾಗಲಿ ಮಜ್ಜಿಗೆನಾಗಲಿ ಸೇರಿಸ್ತಾ ಇರಬೇಕಾದ ಅಗತ್ಯ ಇಲ್ಲ. ಒಮ್ಮೆ ಸ್ಟಾರ್ಟ್ ಮಾಡಿಕೊಟ್ಟ ಮೇಲೆ compost ತಾನಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಆದರೆ ಫಸ್ಟು ಒಂದೆರಡು ಸರಿ ಮಾತ್ರ ಸ್ವಲ್ಪ ಅದ್ರ ಜೊತೆಗೆ ಹಳೆ ಕಾಂಪೋಸ್ಟನ್ನಾಗಲಿ ಇದನ್ನಾಗಲಿ ಸ್ಟಾರ್ಟ್ ಮಾಡಿಕೊಡೋದಕ್ಕೆ ಹಾಕಬೇಕಾಗತ್ತೆ ಅಷ್ಟೇ. ಅದು ಬಿಟ್ಟರೆ ಪ್ರತಿ ಸರಿನೂ ಹಸಿ ಕಸ, ಒಣಗಿರೋ ಎಲೆ, ಹಸಿ ಕಸ, ಒಣಗಿರೋ ಎಲೆ ಇಷ್ಟನ್ನೇ ಹಾಕದೆ ಹೋದರೆ ಸಾಕು. ಹಾಗೆ ಇದನ್ನ ವಾರಕ್ಕೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕು. ಯಾಕೆ ಮಿಕ್ಸ್ ಮಾಡಿಕೊಡ್ಬೇಕು ಅಂತಂದರೆ ನೀಟಾಗಿ ಎಲ್ಲ ಅದ್ರ ಜೊತೆಗೆ ಏರ್ ಸರ್ಕ್ಯುಲೇಷನ್ ಆಗಲಿ ಅನ್ನೋದಕ್ಕೋಸ್ಕರ. ಇಲ್ಲಾಂದರೆ ಕೆಳಗಡೆ ಇರೋದು ಮಾತ್ರ ನೀಟಾಗಿ ಗೊಬ್ಬರ ಆಗುತ್ತೆ, ಮೇಲಿರೋದು ಹಾಗೇ ತುಂಬ ದಿನ ತಗೊಳತ್ತೆ. ಅದ್ರ ಬದಲು ನೀವು ಈ ರೀತಿ ಮಿಕ್ಸ್ ಮಾಡಿಕೊಡ್ತಾ ಇದ್ದಾಗ ಪ್ರೋಸೆಸ್ಸು ಸ್ವಲ್ಪ ಫಾಸ್ಟಾಗಿ ಆಗುತ್ತೆ.
ವಾರಕ್ಕೊಮ್ಮೆ ಮಿಕ್ಸ್ ಮಾಡಿದ್ರೆ ಸಾಕು, ಇಲ್ಲಾಂದರೆ 10 ದಿನಕ್ಕೊಮ್ಮೆ ಮಿಕ್ಸ್ ಮಾಡಿದರೂ ಕೂಡ ಸಾಕು ಇದನ್ನ. ಮತ್ತು ಇನ್ನೊಂದು ವಾರ ಅದನ್ನ ಅದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋದ್ರಾಯಿತು. ಹಾಗೆ ಇಲ್ಲಿ ಒಣಗಿರೋ ಎಲೆಗಳನ್ನ ಏನಿದೆ ಇದನ್ನು ನಾನು ಒಂದು ಡ್ರಮ್ ಪೂರ್ತಿ ಆಗುವಷ್ಟು ಸಮ್ಮರಲ್ಲೇ ತೊಗೊಂಡು ಬಂದು ತುಂಬಿಸಿಟ್ಕೊಂಡಿದ್ದೀನಿ. ಯಾಕೆಂದರೆ ಮಳೆಗಾಲದಲ್ಲಿ ಎಲೆಗಳನ್ನು ತಂದರೆ ಅದು ಸ್ವಲ್ಪ ಹಸಿ ಅಂಶ ಜಾಸ್ತಿ ಇರುತ್ತೆ ಅದರಲ್ಲಿ ಅನ್ನೋದಕ್ಕೋಸ್ಕರ ಸಮ್ಮರಲ್ಲೇ ಒಂದು ಡ್ರಮ್ ಆಗುವಷ್ಟು ಪಾರ್ಕಿಂದ ಎಲೆಗಳನ್ನು ತಂದು ತುಂಬಿಸಿಟ್ಕೊಂಡಿದ್ದೀನಿ. ಇದಕ್ಕೇನು ಹೋಲ್ಸ್ಗಳನ್ನು ಮಾಡಿಲ್ಲ ನಾನು, ಬರೀ ಮಿಕ್ಕಿರೋ 2 ಬಿನ್ನಿಗೆ ಮಾತ್ರ. ಈ ರೀತಿ ಹಸಿ ಕಸ ಒಣಗಿರೋ ಎಲೆ, ಹಸಿ ಕಸ ಒಣಗಿರೋ ಎಲೆ ಹಾಕ್ತಾ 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 ಈ ಡ್ರಮ್ಮು ಪೂರ್ತಿ ಆಗೋವರೆಗೂ ನಾನು ಹಾಕ್ತಾ ಹೋಗ್ತೀನಿ. ವಾರಕ್ಕೊಮ್ಮೆ ಈ ರೀತಿ ಮಿಕ್ಸ್ ಮಾಡಿಕೊಡ್ತಾ ಹೋಗ್ತೀನಿ. ಹಾಗೆ ಇದನ್ನು ನೀವು ನೋಡ್ಬೋದು, ಈ ಡ್ರಮ್ ಪೂರ್ತಿ ಆದಮೇಲೆ ನಾನು ಹಾಗೆ ಮುಚ್ಚಿ 1-2 ತಿಂಗಳು ಹಾಗೆ ಬಿಟ್ಟಿದ್ದೆ. ಈಗ ಅದರಲ್ಲಿ ಎಷ್ಟು ಕೆಳಗಡೆ ಹೋಗಿದೆ ಅನ್ನೋದನ್ನ ನೋಡ್ಬೋದು. ಪೂರ್ತಿ ಗೊಬ್ಬರ ರೆಡಿಯಾಗಿದೆ. ಅದು ಅಲ್ಲದೆ ಅದರೊಳಗಿರೋ ಬೀಜಗಳು ಕೂಡ ಮೊಳಕೆ ಹೊಡೆದಿದೆ. ಕೆಲವೊಂದಿಷ್ಟು ನಾನು ಸಿಪ್ಪೆನ ಹಾಕುವಾಗ ಬೀಜ ತೆಗೆದು ಹಾಕಿರಲಿಲ್ಲ, ಬೀಜ ಸಮೇತ ಹಾಕಿದೆ. ಈಗ ಅದರಲ್ಲೇ ಮೊಳಕೆ ಹೊಡೆದಿದೆ. ನೆಕ್ಸ್ಟ್ ಅದರಲ್ಲೇ ಅದು ಮತ್ತೆ ಮಿಕ್ಸ್ ಆಗಿ ಗೊಬ್ಬರ ಆಗಿನೂ ಕೂಡ ಹೋಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ ಎಷ್ಟು ನೀಟಾಗಿ ಗೊಬ್ಬರ ಆಗಿದೆ ಅಂತ. ಒಂದು ಬಿನ್ನು ಪೂರ್ತಿ ಇರೋ ಹಸಿ ಕಸ ಈಗ ನೋಡಿದರೆ ಇಷ್ಟು ಕಮ್ಮಿ ಆಗುತ್ತೆ ಗೊಬ್ಬರ ಆದಮೇಲೆ. ಈಗ ಇದನ್ನ ಹಾಗೇನೆ ಗಿಡಗಳಿಗೂ ಉಪಯೋಗಿಸ್ಬೋದು, ಇಲ್ಲಾಂದರೆ ನಾನು ಇದನ್ನ ಸ್ವಲ್ಪ ತೇವಾಂಶ ಇರೋದ್ರಿಂದ ಒಮ್ಮೆ ಬಿಸಿಲಿಗೆ ಹಾಕಿ ಒಣಗಿಸ್ಬಿಟ್ಟು ನೆಕ್ಸ್ಟು ಗಿಡಗಳಿಗೆ ಹಾಕ್ತೀನಿ. ಆಗ ಈ ಬಿನ್ ಖಾಲಿ ಆಗತ್ತೆ. ಅಷ್ಟರಲ್ಲಿ ಪಕ್ಕದಲ್ಲಿರೋ ಬಿನ್ ಏನಿದೆ ಅದು ಫುಲ್ ಆಗಿರುತ್ತೆ. ಅದನ್ನ ಹಾಗೇನೆ 2 ತಿಂಗಳು ಬಿಡ್ತೀನಿ, ಇದರಲ್ಲಿ ಸ್ಟಾರ್ಟ್ ಮಾಡ್ಕೊಳ್ತೀನಿ ಗೊಬ್ಬರ ಮಾಡೋದಕ್ಕೆ. ಈ ರೀತಿ ಜಸ್ಟ್ 2 ಬಿನ್ನಲ್ಲೇ ಈಸಿಯಾಗಿ ಮ್ಯಾನೇಜ್ ಆಗ್ತಾ ಹೋಗುತ್ತೆ. ನೋಡಿದ್ರೇ ಖುಷಿ ಆಗುತ್ತೆ, ಘಮ್ ಅಂತಿದೆ ಗೊಬ್ಬರದ ಪರಿಮಳ. ನೋಡಿ ಇದ್ರಲ್ಲಿ ಏನೂ ಇಲ್ಲ, ಯಾವ ಹಣ್ಣಿನ ಸಿಪ್ಪೆ ಎಲ್ಲ ನಾವು ಹಾಕಿದ್ದೆ ಸುಳ್ಳು ಅನ್ನೋ ಹಾಗೆ ಏನೂ ಕೂಡ ಕಾಣ್ತಾ ಇಲ್ಲ. ಗೊಬ್ಬರ ರೆಡಿಯಾಗೋಗಿದೆ ಇದರಲ್ಲಿ. ಇದನ್ನು ಗಿಡಕ್ಕೆ ಹಾಕಿ ಇದು ಫುಲ್ ಪೂರ್ತಿ ಆಗೋಷ್ಟರಲ್ಲಿ, ಈ ಬಿನ್ನು ಫುಲ್ ಆಗೋಷ್ಟರಲ್ಲಿ ನಾನು ಅದನ್ನೆಲ್ಲ ಗಿಡಕ್ಕೆ ಹಾಕಿ ಖಾಲಿ ಮಾಡ್ತೀನಿ. ಹಾಗೆ ಇನ್ನೊಂದು, ಕೆಳಗಡೆ ನೀರು ಬರುತ್ತೆ. ಕೆಳಗಡೆ ಸ್ವಲ್ಪ ದೊಡ್ಡ ಹೋಲ್ಸ್ ಮಾಡಿದ್ದೀವಲ್ಲ, ಅದರಿಂದ ನೀರು ಆಚೆ ಪಾಸಾಗಿ ಬರುತ್ತೆ, ನೀವು ನೋಡಬಹುದು. ಇದು ಕೂಡ ಅಷ್ಟೇ ಫಲವತ್ತಾಗಿರುತ್ತೆ. compost ಟೀ ಅಂತ ಕರೀತಾರೆ ಇದನ್ನ. ಇದನ್ನು ಕೂಡ ಅಷ್ಟೇ ಒಂದು ಬಕೆಟ್ ನೀರಿನ ಜೊತೆಗೆ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಗಿಡಗಳಿಗೆ ಹಾಕ್ಕೊಡ್ತೀನಿ. ಇದು ಕೂಡ ತುಂಬ ಫಲವತ್ತಾಗಿರುತ್ತೆ. ಬಿನ್ನ ಕೆಳಗಡೆ ಬರೋ ನೀರನ್ನು ಕೂಡ ಸ್ಟೋರ್ ಮಾಡಿ ಅದನ್ನು ಕೂಡ ಗಿಡಗಳಿಗೆ ನಾನು ಬಳಸ್ತೀನಿ. ಇವೆರಡು ಬಿನ್ನಲ್ಲೂ ಕೂಡ ಕೆಳಗಡೆ ಸ್ವಲ್ಪ ನೀರು ಬರ್ತಾ ಹೋಗುತ್ತೆ. ನೀವು ಸ್ಟಾರ್ಟ್ ಮಾಡಿ ಒಂದು 8-10 ದಿನ ಆಗೋಷ್ಟೊತ್ತಿಗೆ ನೀರು ಬರುತ್ತೆ. ಮೇಯ್ನಾಗಿ ಏನು ಗೊತ್ತಾ, ತುಂಬ ಹಸಿ ಅಂಶ ಜಾಸ್ತಿ ಆಗಬಾರ್ದು. ಒಣಗಿರೋ ಅಂಶ ಜಾಸ್ತಿ ಆಯಿತು ಅಂತಂದರೆ ಗೊಬ್ಬರ ಆಗೋದು ಡಿಲೇ ಆಗುತ್ತೆ. ಹಸಿ ಅಂಶ ಜಾಸ್ತಿ ಆಯಿತು ಅಂತಂದರೆ ಮ್ಯಾಗೆಟ್ಸ್ಗಳು, ಹುಳುಗಳು ತುಂಬ ಜಾಸ್ತಿ ಆಗುತ್ತೆ. ಎರಡನ್ನು ನಾವು ಒಂದೊಂದು ಬಿನ್ನಷ್ಟು ಕರೆಕ್ಟಾಗಿ ಸೇಮ್ ಈಕ್ವಲ್ ಪ್ರಪೋರ್ಷನಲ್ಲೇ ನಾವು ಹಾಕ್ತಾ ಹೋದ್ವಿ ಅಂತಂದರೆ ಗೊಬ್ಬರ ಮಾಡೋದು ಕಷ್ಟದ ಕೆಲಸನೇ ಅಲ್ಲ, ತುಂಬಾ ಸುಲಭವಾಗಿ ಆಗುತ್ತೆ.
ನೋಡಿ, ಇಷ್ಟೇ ಒಣಗಿರೋ ಎಲೆ ಜೊತೆಗೆ ಹಸಿ ಕಸ. ತುಂಬಾ ಸುಲಭವಾಗಿ ಮನೇಲೇ ಗೊಬ್ಬರ ರೆಡಿಯಾಗತ್ತೆ.
ಏನು ಸ್ಮೆಲ್ ಎಲ್ಲ ಏನು ಕೂಡ ಇಲ್ಲ, ಸ್ವಲ್ಪನೂ ಸ್ಮೆಲ್ ಇಲ್ಲ. ಜಸ್ಟ್ ಹುಳುಗಳು ಅಂತ ಅಂದ್ರೆ ಫ್ರೂಟ್ ಫ್ಲೈಸ್ ತರದ್ದು ಹುಳುಗಳಿದೆ, ಚಿಕ್ಕ ಚಿಕ್ಕದು ಬಿಟ್ರೆ ಬೇರೆ ಯಾವ ತರದ್ದು ಹುಳುಗಳಿಲ್ಲ. ಹುಳುಗಳಿಂದಾಗೂ ತೊಂದರೆ ಇಲ್ಲ. ನಂಗೆ ಮೇನ್ ಆಗಿ ತುಂಬಾ ಹುಳುಗಳಾದ್ರೆ compost ಮಾಡೋದು ಕಷ್ಟ ಅಂತ ಅನಿಸ್ತಿತ್ತು. ಜಾಸ್ತಿ ಹುಳುಗಳಾಗಿಲ್ಲದೆ ಇರೋದ್ರಿಂದ ಕಾಂಪೋಸ್ಟಿಂಗು ಕೂಡ ತುಂಬಾ ಈಸಿ ಆಗಿದೆ. ಹಾಗೆ ಒಮ್ಮೆ ನಾವು ಈ ತರದ ಒಂದು ದೊಡ್ಡ ದೊಡ್ಡ ಕಂಟೈನರ್ಸ್ ತಗೊಂಡ್ಬಿಟ್ರೆ ಮತ್ತೆ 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 18 ಬಿನ್ಸ್ಗಳನ್ನು ಕೂಡ ನಾವು ಇಟ್ಕೋಬೇಕಾದ ಅಗತ್ಯ ಬರಲ್ಲ. ಜಸ್ಟ್ ಇಷ್ಟು ದೊಡ್ಡ ಕಂಟೈನರ್ ಅಲ್ಲೇ ಆರಾಮಾಗಿ ಮ್ಯಾನೇಜ್ ಆಗೋಗುತ್ತೆ. ನಾನು ಹೇಳಿದಾಗೆ ಒಂದು ಕಂಟೈನರ್ ಜಸ್ಟ್ ಒಣಗಿರೋ ಎಲೆ ತುಂಬಿಸೋದಕ್ಕೆ, ಇನ್ನು ಎರಡೇ ಕಂಟೈನರ್ ಅಲ್ಲೇನೆ ಮ್ಯಾನೇಜ್ ಆಗತ್ತೆ. ಒಂದು ಫುಲ್ ಆಗೋಷ್ಟೊತ್ತಿಗೆ ಇನ್ನೊಂದು ನೀಟಾಗಿ ಗೊಬ್ಬರ ಆಗಿ ಯೂಸ್ ಆಗಿರುತ್ತೆ. ನೆಕ್ಸ್ಟ್ ಆ ಬಿನ್ ಅಲ್ಲಿ ನಾನು ಫ್ರೆಶ್ ಆಗಿ ಕಾಂಪೋಸ್ಟಿಂಗ್ ಅನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಯಾವಾಗ ಇದು ರೆಸ್ಟ್ ತಗೊಳುತ್ತೆ. ಆ ರೀತಿ ಈಸಿಯಾಗಿ ಮ್ಯಾನೇಜ್ ಆಗ್ತಾ ಇದೆ. ಕಾಂಪೋಸ್ಟಿಂಗ್ ಮಾಡೋದು ಖಂಡಿತವಾಗ್ಲೂ ಕೂಡ ಕಷ್ಟನೇ ಇಲ್ಲ. ನೀವು ಬಾಲ್ಕನಿಗಳಲ್ಲೂ ಕೂಡ ಇಟ್ಕೊಂಡು compost ಅನ್ನ ಮಾಡ್ಕೋಬಹುದು. ನಾನು ಹೇಳಿದಾಗೆ ಅಟ್ಲೀಸ್ಟ್ ನಮ್ಮನೆ ಕಿಚನ್ ವೇಸ್ಟ್ ಅನ್ನ ನಾವೇ ಹ್ಯಾಂಡಲ್ ಮಾಡ್ಕೋಬಹುದು. ಒಣ ಕಸನ ನಾವು ಹೇಗೂ ಸಾಧ್ಯವಾದಷ್ಟು ವಿದೌಟ್ ಪ್ಯಾಕೇಜಿಂಗ್ ತರೋ ಪ್ರಯತ್ನನ ಮಾಡೋದ್ರಿಂದ, ನಾನು ಹೇಳಿದಾಗೆ ಗ್ರಾಸರಿ ಸ್ಟೋರ್ಗಳಿಗೂ ಕೂಡ ನಾವು ನಮ್ದೇ ಬ್ಯಾಗ್ ಅನ್ನ ತಗೊಂಡೋಗಿ ತಗೊಂಡ್ ಬರೋದ್ರಿಂದ ಸಾಕಷ್ಟು ಅವಾಯ್ಡ್ ಮಾಡಬಹುದು ಒಣ ಕಸನ. ವಾರಕ್ಕೊಮ್ಮೆನೋ ತಿಂಗಳಿಗೊಮ್ಮೆನೋ ಒಣ ಕಸ ಹಾಕೋಷ್ಟೇ, ಅಷ್ಟು ಕಮ್ಮಿ ಒಣ ಕಸದಲ್ಲೇ ನಾವು ಮ್ಯಾನೇಜ್ ಮಾಡಬಹುದು ಲೈಫ್ನ. ಸೊ ಮೇನ್ ಆಗಿ ಹಸಿ ಕಸ ಪ್ರೊಡ್ಯೂಸ್ ಆಗೇ ಆಗತ್ತೆ ಕಿಚನ್ ಅಲ್ಲಿ. ಅದನ್ನ ನಾವು ಕೂಡ ಈಸಿಯಾಗಿ ಈ ರೀತಿ ಹ್ಯಾಂಡಲ್ ಮಾಡ್ಕೋಬಹುದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು compost ಬಗ್ಗೆ ಶೇರ್ ಮಾಡಿದ್ದೀನಿ. compost ಬಗ್ಗೆ ಏನಾದ್ರೂ ತುಂಬಾ ಡೌಟ್ಸ್ ಗಳಿದ್ರೆ ಖಂಡಿತವಾಗಿ ಕೂಡ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಅದನ್ನು ಕೂಡ ನಾನು ಅಡ್ರೆಸ್ ಮಾಡ್ತೀನಿ. ಇಲ್ಲಾಂದ್ರೆ ನೆಕ್ಸ್ಟ್ compost ಬಗ್ಗೆ ಯಾವ್ದಾದ್ರು ತುಂಬಾ ಕ್ವಶನ್ಸ್ ಗಳಿದ್ರೆ Q&A ವಿಡಿಯೋನು ಕೂಡ ರೆಕಾರ್ಡ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನೀವು ಕೂಡ ಕಾಂಪೋಸ್ಟಿಂಗ್ ಅನ್ನ ಮಾಡಿ ಖಂಡಿತವಾಗಿಯೂ ಕೂಡ ಇದರ ಒಂದು ಪ್ರಯೋಜನವನ್ನ ಪಡ್ಕೊಳ್ಳಿ. ನಮ್ಮನೆ ಗಿಡಗಳಿಗೆ ಒಂದು ಕಂಪ್ಲೀಟ್ ಸರ್ಕಲ್ ಅಂತ ಅನ್ಸುತ್ತೆ. ಗಿಡ ಬೆಳೆಸ್ತೀವಲ್ಲ ನಾವು, ಅಲ್ಲಿಂದ ಗಿಡಕ್ಕೆ ಒಂದು ಎಲೆನ ಯಾವ್ದೋ ಒಂದು ಕಿತ್ತು ತಗೊಂಡ್ ಬಂದು ಸೊಪ್ಪುಗಳನ್ನ ತಗೊಂಡ್ ಬಂದು ಅಡಿಗೆ ಮಾಡಿ, ಆಮೇಲೆ ಅದರಿಂದ ಕ್ರಿಯೇಟ್ ಆಗಿರೋ ವೇಸ್ಟ್ ಅನ್ನು ಕೂಡ ಗೊಬ್ಬರ ಮಾಡಿ ಮತ್ತೆ ವಾಪಸ್ ಅದೇ ಗಿಡದ ಬುಡದಲ್ಲಿ ನಾವು ಗೊಬ್ಬರನ ಹಾಕೊಟ್ಟಾಗ ಒಂದ್ ಸೈಕಲ್ ಕಂಪ್ಲೀಟ್ ಆಗತ್ತೆ. ನಾವು ಸಿಟಿಲಿದ್ರು ಕೂಡ ಎಲ್ಲ ಒಂದ್ ಕಡೆ ಹಳ್ಳಿಲಿ ಕನೆಕ್ಟೆಡ್ ಆಗಿದೀವಿ, ಭೂಮಿ ಜೊತೆಗೆ ಕನೆಕ್ಟೆಡ್ ಆಗಿದೀವಿ ಅನ್ನೋ ಖುಷಿನ ಕೊಡುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಧನ್ಯವಾದ.